ಇದು ಲೈವ್ ಇದು ಅನ್ಲೈವ್ ಏನು ಅನ್ನಲ್ಲೂ ಬುಡು ನೆಟ್ಲೂ ನಾನು ಅಂತ ಗ್ರೌಂಡೇಶನ್ சாலே சான பாடுக்கேடு அக்கடே போகூடா ఇక్కడెక్కడే చూడ ఇట్లానా హాయ్ హాయ్ అన్న అట్లానలా బాగా అంట చూడ నేనొక్క నేనా ఇంకా ಮನ ಹೇಯನಾ ಬಾಯ್ ಮಾಡ ಗುಡ್ ಇದು ಡಬಲ್ ಟೈಮ್ ಮುದ್ದೆ ಇದು ಸೆಕೆಂಡ್ ಟೈಮು ಫಸ್ಟ್ ಟೈಮ್ ಆಗಲಿ ಒಂದು ಎಷ್ಟೊಂದು ನಲವತ್ತೈವತ್ತು ಆಗ್ಯಾವ ಮುದ್ದೆ ಎಷ್ಟಾಗ್ಯಾವತಿ ಐವತ್ತು ಮುದ್ದೆ ಆರಾಮಾಗಿ ಆಗ್ಯಾವ ಈಗ ಮತ್ತೆ ಇದು ಒಂದು ಇಪ್ಪತ್ತು ಮುದ್ದೆ ಆಗುತ್ತೆ ಹದಿನೈದು ಮುದ್ದೆ ಆಗುತ್ತೆ ವೀಡಿಯೋ ಅದೇ ಲೈವ್ ಇದು ಅನ್ಲೈವ್ ஏன்த்தாரி மைத்து ஏனோ ஓடசைத்தம்மா இல்லை நோயிட்ட ஆன் பாக்டு கதா காசு பாகன்ட்டு மாமூல ஏன்ட்டியல முயற்சி இதன் தீயல கேமரா அன்னே பாக் நேர்ப்பட் சாடே